ಏನ್ ಮಾಡಮ್ಮ, ಕೆಲಸ ಇಲ್ಲ ಬಗಸಿಲ್ಲ ಆದಂಗ ಆಗ್ಬಿಟ್ಟೈತಿ. ಇನ್ನ ಜ್ಯೂಸ್ ಬತ್ತಿಲ್ಲ ಮರೆ, ಈ ಜ್ಯೂಸ್ ಕಲಾಸ ಇನ್ನ ಬರ್ಲಾಗಲ್ಲ.
ನಾವೇ ತರ್ತ.
ಬ್ಯಾಡ್ದು ಬರ್ತಾನ, ಅದು ಬಿಡು. ಡೀಲ್ ರೊಕ್ಕ ಇಲ್ಲ, ಹೆಂಗ್ ಮಾಡಮ್ಮ ನೋಡ್ರಪ್ಪ. ಹೆಂಗಾರ ಮಾಡಿ ಈಗ ಸೆಂಟ್ರಿ ಕೆಲ್ಸಕ್ಕೆ ಹೋಮ್. ಯಾವ ಡೀಲ್ ಬರ್ಲಿಕ್ಕೆ ಅದೇ ನಮ್ ಕೆಲಸ. ಈ ತಿಂಗಳ 800, ಏ ಸಾರಿ, ದಿನಕ್ಕೆ 800 ರೂಪಾಯಿ ಕೊಡ್ತಾರ ರಗಡೆ.
Hello.
A few minutes later.
ಅಣ್ಣ, ಒಂದ್ ಡೀಲ್ ಬಂದದ.
ಆಯ್ತು, ಕರ್ಕೊಂಬಾ.
ಕರ್ಕೊಂಡ್ ಬರ್ತೀನಿ.
ಸರಪ್ಪ, ಪುಣ್ಯಾಗ ಒಂದ್ ಡೀಲ್ ಬತ್ತು, ಬಾಳ ದಿನ ಆಗಿತ್ತು.
ನೀನು ಮರ ಒತ್ತಿಗೆ ಬಡ್ದು ಬಿಡು ಅಂತ ಈ ಸರ್ತಿ ಸಿಕ್ಕದ ಬಿಡು.
ಸ್ವಲ್ಪ ಅವ್ನ ಮುಂದ್ ಬಿಲ್ಡಪ್ ಕೊಡಮ್ಮ, ಸ್ವಲ್ಪ ಇದ್ರಗತೆ ಕಾನೂನು ನಾವು ಸ್ವಲ್ಪ ಬಂದಿಲ್ಲ ಅಂದಿ. ಹಾ, ಕರ್ಕೊಂಬಾ ಕರ್ಕೊಂಬಾ.
ಡೀಲ್ ಮಾಡೋದತನ.
ಎದ್ರದು?
ಹುಡುಗಿದಣ.
ಏನ್ ಎತ್ತಾಕೊಂಬರದ?
ಹ್ಞೂ ಅಣ್ಣ.
Love marriage, arrange marriage?
Arrange marriage ಎಲ್ಲಿ ಯಾಕೆ ಬರ್ತಿದ್ವಿ ಅಣ್ಣ, ಲವ್ ಮ್ಯಾರೇಜ್ ಅಣ್ಣ.
ಅದೇ ಕರೆ ಬಿಡು. ಏನ ಎಷ್ಟ ಇವತ್ತ ನಾಳೆ ಒಯ್ದ?
ಇವತ್ತು ತರದಣ.
ಇವತ್ತ?
ಹ್ಮ್.
ಎಷ್ಟು ಡೀಲ್ ಮುಗಿಸ್ಬಿಡು ಪಟ ಪಟ. ಇವನ್ ತಕ ಅಮೌಂಟ್ ಇಸ್ಕೋ.
ಏಟಣ್ಣ?
ಒಂದ್ 10,000 ರೂಪಾಯಿ ಆಗತ್ತೆ.
10,000 ನೋಡ್ತೋರ.
ಮೊದ್ಲೇ ಹುಡುಗಿರ್ ಲಪಡ ಇರ್ತೈತಿ, ಸಿಕ್ರ ಕಾಲ್ ಮಾಡ್ಕೊಂಡ್ ಹೊಡಿತಾರ. ಇದಕ್ 10,000 ರೂಪಾಯಿ ಬಾಳ್ ನೋಲ್ಲ. 10,000 ರೂಪಾಯಿ ತಂದ್ ಈಗ ಫೋನ್ ಪೇ ಮಾಡು, ಕ್ಯಾಶ್ ಕೊಡು. ಒಟ್ಟ ಇವತ್ತು ಸಂಜೆಗೆ ನಿಮ್ ಹುಡುಗಿ ನಮ್ಮ ಮನ್ಯಾಗ ಇರ್ತಾಳ, ಸಾರಿ, ನಿನ್ ಮನ್ಯಾಗ ಇರ್ತಾಳ ಅಷ್ಟೇ. ಹುಡುಗಿದ ಒಂದ್ ಫೋಟೋ ಸೆಂಡ್ ಮಾಡು. ಫೋಟೋ ಬೇಕಂದ್ರೆ ಇಲ್ಲ ಅವ್ರ ಮನಿ ಅಡ್ರೆಸ್ ಸೆಂಡ್ ಮಾಡು, ಹೋಗಿ ಕರ್ಕೊಂಡ್ ಬಂದ್ಬಿಡು. ಆಯ್ತು, ಇಷ್ಟಲ್ಲ? ಆಯ್ತು, ಜ್ಯೂಸ್ ಕುಡಿತಾ ಕುಡಿ. ಏಯ್, ನಮಗ ಇಲ್ಲ ಒಮ್ಮೆ ಸ್ವಲ್ಪ ತಡಿ, ಯಾಕೆ ಕುಡಿತೀವಿ? ಆ ಮಾಡು, ಹಾಕೋರ್ಲಿ ನೀವು ಸ್ವಲ್ಪ.
ಬಿಡು ಬಿಡು.
ಹೋಗು, ಕುಡ್ಕೊತ ಹೋಗು. ಹೋಗ್ರಲೇ, ಇಳಿರ್ಲೇ, ಹೋಗ್ ಕರ್ಕೊಂಬರ್ಲಿ ಆಕಿನ. ಬರ್ಲಿ, ಕರ್ಕೊಂಬರ್ರಿ.
ಮುದ್ದಾದ ಮನಸವಳೆ, ಮನದಾಗೆ ಕುಂತವಳೆ, ಮುದ್ದಾದ ಬ್ಯಾರೆ ಇಲ್ಲದವಳೆ, ಚಂದನ ಹಣ್ಣ ಮೆಚ್ಚ ನನ್ನ ಈ ಮನದಾಗ ಕುಂತವಳೆ.
ಯಾಕಲಾ ಅತ್ತೆ ನನ್ ಕೈ ಹಿಡಿತ್ಯಾ? ನಿಮ್ಮ ಅಕ್ಕಂಗ್ಯಾರ ಇಲ್ಲಿ ಏನ್ ಹಿಂಗೆ ಮಾಡ್ತೀಯ?
ನಿಮ್ಮ ಮನೆ ಅಕ್ಕಂಗಿ ಇರ್ಲ?
ಹೌದು, ನಮ್ಮ ಮನೆ.
ಬರೇ ಆಟ ಹೆಣ್ಮಕ್ಳು ಸಿಕ್ಕ ಆಟ ಓಡಿ ಬಂದ್ಬಿಡುದನ?
ಬಾ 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 ಬಾ.
ನಿಮ್ಗೆ ಅಕ್ಕಂಗಿ ಇಲ್ಲ ಏನ? ಅಕ್ಕಂಗಿ ಇಲ್ಲ?
ಇಲ್ಲ ಇಲ್ಲ.
ಹರ್ಷಿ ಮಕ್ಕಳು ಆಟ ಓಡಿ ಹುಡುಗಿಯರ್ ಕಣ್ಗಳು ಬಂದ್ಬಿಡುದನ?
ಹೌದಾ, ಬಾ ಬಾ.
ಅದೇ ಮಗನೇ, ಅಲ್ಲಿ ಬಾ ಅಂದ್ ಮನೆ ಮುಂದ್ ಬಾ.
ನಾ ಕಿಡ್ನಾಪ್ ಮಾಡಿ ಬರ.
ಆಟ ಹೆಣ್ಮಕ್ಳು ಸಿಕ್ಕರೆ ಬಂದ್ ಬಿಡ್ತಾರ ಓಡಿ ಆಟ ಮಕ್ಳು.
ಹಾಕ್ರಲ್ಲ, ಕರ್ಕೊಂಬರ್ಲಿ, ಹಾಕ.
ಎಲ್ಲದ?
ಕರ್ಕೊಂಬಂದಿಲ್ಲ?
ಎಲ್ಲ ಆಕಿ ನಮ್ಗೆ ಹೊಡ್ದು ಕಳ್ಸಿದ್ವ ಮರೆ, ನೀನೇ ಹೋಗ, ನಮ್ಗೆ ಆಗುದಿಲ್ಪ.
ಟಿಕೆಟ್
ಬರ್ಲಿ ಅವ. ಅಲ್ಲ, ಏ ಬರ್ತಿಲ್ಲ, ಹಿಡ್ಕೊರ್ಲಿ ಅವನು, ಹಿಡ್ಕೊರ್ಲಿ.
ಹಾಕ್ತು ನೋಡಿದ್ದೀನಿ.
ಕಾಪಾಡ್ರಿ ಅಣ್ಣ, ಕಾಪಾಡ್ರಿ, ಕಾಪಾಡ್ರಿ.
ಹಾಕಿನಿ ಹತ್ರಿ.
ಕಾಪಾಡ್ರಿ ಅಣ್ಣ, ಕಾಪಾಡ್ರಿ.
ಏ ಹೊಡಿಲಿ ಆಕಿನ.
ಕಾಪಾಡ್ರಿ, ಕಾಪಾಡ್ರಿ.
ಬಾಯ್ ಮುಚ್ಚ್. ಹೊಡಿಲಿ ಆಕಿನ ಇನ್ನೊಂದ್ ಎರಡು ಏಟ. ಹೊಡಿಲಿ ಅವನು.
ಕಿಟಕಿ ತೆಗಿತಿ ಅಡಿನು.
ಕಿಟಕಿ ನಿಮ್ಮ ಅಂತೊಂದು ಡೀಲ್ ಸಕ್ಸಸ್ ಆಯ್ತು. ಫಸ್ಟ್ ಟೈಮ್ ಒಂದ್ ಹುಡುಗಿ ಹುಡುಗನ ಒಂದ್ ಮಾಡಿದ್ವಿ, ಖುಷಿ ಐತಿ.
ಕಾಪಾಡ್ರಿ ಅಣ್ಣ, ಕಾಪಾಡ್ರಿ, ಕಾಪಾಡ್ರಿ ಅಣ್ಣ.
ಎಲ್ಲಿ ಇಟ್ ಕುದಿಯ ಸಾಯಕತ್ತೀವಿ ನೋಡಿ. ಆಕಿನ್ ದಿಲ್ ತೆಗೀರ್ಲ, ಮುಖ ತೆಗೀರಿ ನೋಡಮ್ಮ, ತೆಗೀರ್ರಿ ಆಕಿನ್ ಮುಖ ತೆಗಿ, ಕುದಿಯ ಸಾಯಕತ್ತೀವಿ.
ಯಾಕೋ?
ಏ ಗಾಡಿ ನಿಂದ್ರಸ್ರು ಸೈಡಿಗೆ ಅಲ್ರ, ನಮ್ಮ ಅಡ್ಡಾಕ್ ಹೋಯ್ರಿ.
ಅಡ್ಡ.
ಓ.
ಅಣ್ಣ, ಅಡ್ಡಕ್ ಹೋಗೋಣ ಜಲ್ದ, ಯಾಕೋ?
ಜಲ್ದಿ ಹೋಗೋಣ, ಇವನಿಗೆ ಏನಾಗ್ಯದನ?
ಬಿಡ್ರಿ ಅಣ್ಣ, ಬಿಡ್ರಿ, ಬಿಡ್ರಿ ಅಣ್ಣ, ಬಿಡ್ರಿ.
ಹಿಂಗ್ಯಾಕ್ ಮಾಡಕತ್ತೀವೋ?
ಬಿಡ್ರಿ ಅಣ್ಣ, ಆಟ ಆಟ ಅಮ್ಮ.
ನಮ್ ಹುಡುಗಿ ಬಂದ್ರು, ನಮ್ ಹುಡುಗಿ ಬಂದ್ರು. ಮಲ್ಲಿ, ಇಲ್ಯಾಕ್ ಮುಖಂದಿ ಮಲ್ಲಿ?
ಮಲ್ಲೇಲೆ ಯಾರೇ ಕಿಡ್ನಾಪ್ ಮಾಡ್ಯಾರ್ಲೆ.
ಯಾರು?
ಗೊತ್ತಿಲ್ಲ.
ನಿನ್ ಪರಿಸ್ಥಿತಿ ನೋಡೋದಾಗಲ್ಲ ಎದ್ದ ಮೊದಲ. ಯಾಕ್ ಅಣ್ಣ, ಬರ್ರಿ ಅಣ್ಣ, ಬಸ್ ಬರೀಕಿನ.
ಮನಸ್ ಸರಿ ಇಲ್ಲ ಹೋರಲ್ಲ.
ನೀನ್ ಅವನ ಎದ್ದೇಳ.
ಮಲ್ಲಿ, ಯಾಕ ಸರಿ ಅಲ್ ಮಲ್ಲಿ?
ಗಂಡ ಮನೆಗ್ ಹೋಗಿ ಮುಸುರಿ ಬಾಂಡೆ ಒಗ್ಯಾನ ಅಯ್ಯೋ ಕೆಲಸ ಬಾಳ ಬಿಟ್ಟು ಅದಕ್ಕಲ್ ಸೊರಿ ಬಿಟ್ಟಿನಿ.
ನೀ ಮಾನಮಿಗೆ ತವ್ರ ಮನಿ ಬರ್ತೈತ್ ಗೊತ್ತಿತ್ತು, ಅದಕ್ಕ ಡೀಲ್ ಕೊಟ್ಟಿದ್ದೆನ.
ಹೌದಾ ಮಾಮ? ನೀ ಎಲ್ಲ ಡೀಲ್ ಕೊಟ್ಟಪ್ಪ, ಅವ್ರ ಬರೋ ಮುಂದೆ ಏನ್ ಮಾಡ್ಯಾರ ಗೊತ್ತನು ನನಗ?
ಏನ್ ಮಾಡಿದ್ರು?
ಕಾರ್ದಾಗ ಐತಲ್ಲ,
ಏನ್ ಮಾಡ್ಯಾರ?
ಕಾರ್ದಾಗ ಹೊಡ್ದಾರ, ಇಲ್ಲಿ ಬಂದ್ ಹುಷಾರ.
ರೊಕ್ಕ ಎಲ್ಲ ಕೊಟ್ಟಿ, ನಾ ಬೇಬಿ ಕೊಡ್ದಾರಲ್ಲ, ತಡಿ ಅವ್ರ ಬಳಿ ಹೊಕ್ಕಿನಿ. ಡೀಲ್ ಮಾಡೋದ್ ಮಾಡ್ರಿ, ರೊಕ್ಕ ಇಸ್ಕೊಂಡಿರಿ, ನಮ್ ಹುಡುಗಿ ಕಾರ್ನ ಯಾಕೆ ಕೊಡ್ದಿರ? ನನಗೆ ಹೊಡಿತೀರ?
ನಿನ್ ಮುಂದ್ ಬಚ್ಚ ನೀನು.
ಏ ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇಲ್ಲ ಅಣ್ಣ,
ಕೊಟ್ಟವ್ ನೀನೇ, ನಮ್ಮ ಕಾಲರ್ ಪಟ್ಟಿ ಹಿಡಿಯೋಸ್ ದೊಡ್ಡವ ಅದೇ.
ಇಲ್ಲ ಅಣ್ಣ,
ನನ್ ಕಿಮ್ಮತ್ತಿರಲ್ಲ ಊರಾಗ.
ಇಲ್ಲ ಅಣ್ಣ.
ಮದೇಶ.
ಮಲ್ಲಿ ಕಡಿಗೂ ನೆನಪಾದ್ನ?
ಹ್ಮ್.
ಯಾಕ್ ಮಲ್ಲಿ ನೀ ಹಿಂಗ ಯಾಕ್ ಮಾಡ್ದೆ? ಅಲ್ ಮಲ್ಲಿ, ನಿನ್ಗೆ ಏನ್ ಕಮ್ಮಿ ಮಾಡಿದೆ? ನೀ ನನಗ್ ರಿಜೆಕ್ಟ್ ಮಾಡಿಂದೆ, ಒಂದ್ ಕಾರ್ ತಗೊಂಡೆ, ರಗಡ್ ಬಿಸ್ನೆಸ್ ಮಾಡಾಕತ್ಯ, ಹೋಗ್ ಹೋಗಿ ಇಂತ ಚಪ್ಪರ್ ಅಂದ್ ಬಿದ್ದಿ. ನೀ ನನಗ್ ರೊಕ್ಕ ಗಳಿಸಿ ಗಳಿಸಿ ತೊಗೊಂಬಂದಿದ್ದಿ, ಗಳಿಸಿ ತಂದಿನಿ. ಈಗ ನೀ ನನ್ನಿಂದ ಬರ್ತೀಯ ಇಲ್ಲ ಅಷ್ಟೇ.
ಅವ್ನಿಗೆಲ್ಲಾ ಕೊಟ್ಟು ಬಿಟ್ಟಿನಿ ಮಾದೇಶ. ಮಾದೇಶ, ಮನಸ್ ಕೊಟ್ಟಿನಿ.
ಏ ನಿನ್ನ ಮಲ್ಲಿ, ಸಾರಿ ಮಲ್ಲಿ, ನಾ ಏನೋ ತಿಳ್ಕೊಂಡ್ಬಿಟ್ಟೆ ಮಲ್ಲಿ, ಕ್ಷಮಿಸ್ಬಿಡು ಮಲ್ಲಿ. ಈಗ ಹೇಳ ಮಲ್ಲಿ, ನಾನ್ ನಿಂದ್ ಬರ್ತೀಯಲ್ಲ ಮಲ್ಲಿ?
ನಾನೇನ್ ಚೂತೆ ಮಾಡ್ರಿ? ನನ್ ಚೂತೆ ಎಲ್ಲಾ ಡೀಲ್ ಕೊಟ್ಟವ ನಾನೇ, ರೊಕ್ಕ ಕೊಟ್ಟವ ನಾನೇ. ನಮ್ಮ ಹುಡುಗಿ ಕರ್ಕೊಂಡ್ ಮಾತ ನಿಮ್ ಹುಡುಗಿ ಕರ್ಕೊಂಡ್ ಬಂದಿರಿ.
ನಾ ನಿಮ್ ಹುಡುಗ.
ನಮ್ ಹುಡುಗ ಏನು?
ಏ ಮತ್ ನಾ ಯಾರೇ?
ನೀ ಗೊತ್ತಿಲ್ಲ.
ಅರೇ ಬಾಗಾಟಿಗೆ ಸಂಗ ಯಾರೇ ನಿತ್ಯ?
ಮಾದೇಶ, ನೀನೇ ಹುಡುಗನ ಸುಮ್ಕ ನಕಲಿ ಮಾಡಿನ್ ಬಾ.
ನನ್ಗ್ ಗೊತ್ತಿತ್ತು ನನ್ನ ಮಲ್ಲಿ ನನ್ನ ಕೈ ಬಿಡಲ್ಲ ಅಂತೇಳಿ.
ಮತ್ ನಾ ಯಾರು?
ನೀ ಗೊತ್ತಿಲ್ಲ, ಹೋಗು. ಏ ಕಲ್ಯ, ಸುಮ್ಮ ಬಂದಿನ ಬಾರ್ಲೇ.
ಎಲೆ ಈಕಿ ಈಕಿ ಚೂತೆ ಅಲ್ಲ, ನಮ್ಮಿಬ್ರು ಚೂತೆ ಮಾಡತ್ತಾಳ ಈಕಿ.
ಹೌದಾ?
ಅಲ್ಲ, ಇನ್ನ ಎಷ್ಟ್ ಮಂದಿ ಅದಾರ ಹೇಳಿ. ಅಲ್ಲ, ನನಗೂ ಹೋದೆ, ನನಗೂ ಸುಮ್ಮನೆ ನೀ ನಿನ್ ಮನಸ್ದಾಗ ಎಷ್ಟ್ ಮಂದಿ ಅದ ಹೇಳು. ನಿನ್ ಮನಸ್ಸು ಅದೋ ಏನ್ ಅವನ ಬಸ್ ಐತೆ ಹೇಳು. ಅವನು ಎಷ್ಟ್ ವರ್ಷ ಐತೆ ಲವ್ ಮಾಡಾಕತ್ತು?
ಮನಸ್ಸೈತಿ.
ಅಣ್ಣ, 2 ವರ್ಷ ಆಯ್ತು ನಾ ಟ್ರೂ ಲವ್ ಮಾಡಕ್ ನಿಕ್ಕಿನ.
3 ವರ್ಷ ಐತ್ಲೆ ನಾ ಲವ್ ಮಾಡಾಕತ್ತು.
ನಾ ಏನ್ ತೋರ್ಸ?
कौन है ये लोग? कहां से आते हैं ये?
ಏನ ಈ ಆಟ ನಾನು ಯಾವ ಲವ್ ಮಾಡ್ಯಾನ ನನಗೆ ಗೊತ್ತಿಲ್ಲಲ್ಲ.
ಏ ಸರ್ ಸರ್ ಸರ್, ನಾ ಫ್ಲೋನ್ಯಾಗ ಅಂದ್ಬಿಟ್ಟೆ.
ಓ, ಫ್ಲೋದಾಗಂದ ಬಿಟ್ರೆ ಇವನು ಪ್ರಪೋಸ್ ಮಾಡಿ ಈಕಿನ ಹಾಕೊಂಡ್ ಹೋಗ್ಬಿಡವ.
ಏ
ಈಕಿಂದೇನ್ ಬಿಡು, ಬಸ್ ಇದ್ದಂಗ ಐತಿ ಮನಸ್ಸ.
ಇಲ್ಲ ಅಣ್ಣ, ನಾ ಹಂಗಿಲ್ಲ, ನಾ ನಿಮ್ ಕಡೆ ಹುಡುಗ.
ಅಲ್ಲೋ ನೀನ ಅದಲ್ಲ, ಈಕಿ ನಿನಗೆ ಹೆಂಗ್ ಲವ್ ಮಾಡಿದ್ಲಿ ಹೇಳು.
ಒಂದ್ಸಲ ಹೋಟೆಲ್ ಬಂದಿದ್ಲ ಅಣ್ಣ.
ಹಾ.
ರೊಕ್ಕ ಇರ್ಲಾರ ಫೋನ್ ನಂಬರ್ ಕೊಟ್ಟಿದ್ಲು. ಒಂದ್ಸಲ ಅಲ್ಲೇ ಮಿಸ್ ಕಾಲ್ ಹೊಡೆದಿದ್ಲು. ಆಮೇಲೆ ರಾತ್ರಿ ಹೊತ್ತು ಫೋನ್ ಹಚ್ಚಿದೆ, ಅಲ್ಲಿದ್ದ ಲವ್ ಟ್ರೂ ಲವ್ ನಡೀತಾನ.
ಟ್ರೂ ಲವ್ ನೋಡ್ಬಿಟ್ಟೆ ನಾ. ಟ್ರೂ ಲವ್ ನೀವ್ ಹೆಂಗ್ ಮಾಡಿರ್ತೇ ಜಸ್ಟ್ ಇಲ್ಲೇ ನನ್ ಕಣ್ ಮುಂದೆ ನಾನು ಟ್ರೂ ಲವ್ನೇ ಮಾಡಿದ್ದೆ. ಆದ್ರ ಅಕ್ಕಿ ಏನ್ ಮಾಡ್ತಿ, ಈ ಗಿಡದಿಂದ ಆ ಗಿಡಕ್ಕ, ಆ ಗಿಡದಿಂದ ಗಿಡಕ್ಕ ಹಾರ್ಕೋತ ಹೊಂಟ್ಬಿಟ್ಟಾಳ ಈಕಿ. ಈಕಿ ನಿನ್ ಮನಸ್ಸು ಏನ್ ಬಸ್ಸು ಯಾವನ್ ಗೊತ್ತು.
ನಮ್ಮದು.
ಮಲ್ಲಿ, ಅವಾಗ ಹೋಟೆಲ್ ಬಂದಿ ಅಂತೇಳಿ ನನ್ನ ಹತ್ರ 500 ರೂಪಾಯಿ ಫೋನ್ ಪೇ ಮಾಡ್ಕೊಂಡ್ ಏನ್ ಮಾಡಿದ್ ಮಲ್ಲಿ?
ಯಾವ ಮಾಡ್ಕೊಂದಿನಿ?
ಮಲ್ಲಿ, ಯಾವ್ದು ಹಿಸ್ಟ್ರಿ ಅದ ಮಲ್ಲಿ? ಹೇಳು.
ತೋರ್ಸ್, ಇಷ್ಟು ತೋರ್ಸ್.
ಅಯ್ಯಪ್ಪೋ, ಫೋನ್ ಒಂದ್ ಬ್ಯಾರೆ ತಗೊಂಡ್ಬಿಟ್ಟಿನಿ, ಹಿಸ್ಟ್ರಿ ಎಲ್ಲಿ ತೋರಿಸ್ಲೋ ಮರೆ ಈಗನ. ಅದನ್ ಬಿಡು, ಹಿಂಗೈತೆ ನಿಮ್ ಲವ್?
ನಿಮ್ದು ಹೆಂಗಾಯ್ತು ಲವ್? ನಟ್ ನೋಡಕ್ ಬಂದ್ಬಿಟ್ರಿ ಅಣ್ಣ.
ನಮ್ದು ಕೇಳಿದ್ರೆ ಮಾನಸಿಕ ಆಗ್ತೀವೋ ನೀನ. ಊರಾನ್ ಮಂದಿ ನಾನು ಬೈದ್ರು, ಈಕಿನ್ ಲವ್ ಮಾಡಬೇಡ ಲವ್ ಮಾಡಬೇಡ ಅಂತೇಳಿ.
ಹೌದಾ?
ನಮ್ ದೋಸ್ತರು ಕೂಡ ಅಂದ್ರು. ಆದ್ರ ನಾ ಈಕಿನ್ ಲವ್ ಮಾಡಿ ತಪ್ಪ ಆಗ್ಬಿಟ್ಟೆ. ಆದ್ರ ನಿಂಗೆ ಆ ಸ್ಟೋರಿ ಹೇಳ್ಬೇಕಂದ್ರ ಮುಂದಿನ ಭಾಗದಾಗ ಹೇಳ್ತೀನಿ. ಆಯ್ತು, ಓಕೆ, ಬಾ. ಈಕಿನ್ ಬಿಟ್ಟು ಹೋಗ್ಬಿಡು ಬಾ ಇಲ್ಲೇ.
ಇಲ್ಲೇ ಬಿಟ್ಟು ಹೋಗ್ ನಡಿ ಅಣ್ಣ. ಈಕಿ ಬಾ.
ಮಾದೇಶ, ಕಲೆ ಬಿಟ್ಟು ಬರ್ಲಿ. ನನ್ ಗಂಡ ಬಂದ್ರ ಕಾಲ್ ಮೇಲೆ ಇಡ್ತಾನ, ನಮ್ಮ ಮನೆಗೆ ಯಾರು ಬಿಟ್ಟು ಬರ್ಲಿ? ಮಾದೇಶ, ನನ್ ಬಿಟ್ಟು ಹೋಗ್ಬೇಡ. ನಿಜವಾದ ಪ್ರೀತಿಗೆ ಬೆಲೆನೇ ಇಲ್ಲ.